ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕನ್ನಡದ ಅನೇಕ ತಾರೆಯರು ಹೊಸ ಮನೆಯನ್ನ ಕಟ್ಟಿ ಅಥವಾ ಖರೀದಿಸಿದ ಕನಸಿನ ಗೂಡಿಗೆ ಕಾಲಿಟ್ಟರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೂತನ ನಿವಾಸಕ್ಕೆ ಕಾಲಿಟ್ಟು ಗೃಹ ಪ್ರವೇಶ ನೆರವೇರಿಸಿದ ಕನ್ನಡ ಸ್ಟಾರ್ಸ್ ಪಟ್ಟಿ ಇಲ್ಲಿದೆ ನೋಡಿ. ಇನ್ನೇನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗಿತಾ ಬಂತು, ಎರಡ್ ಸಾವಿರದ ಇಪ್ಪತ್ತೈದು ಇನ್ನೇನು ಶುರುವಾಗಲಿದೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಡುವ ಮುನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರತ್ತ ಒಮ್ಮೆ ಹಿಂದಿರುಗಿ ನೋಡೋಣ ಬನ್ನಿ. ಈ ವರ್ಷವಂತೂ ಕೆಲವರಿಗೆ ಸಿಕ್ಕಾಪಟ್ಟೆ ಲಕ್ಕಿ ಆಗಿದ್ರೆ, ಯಾಕಂದ್ರೆ ವರ್ಷಗಳಿಂದ ಸ್ವಂತ ಮನೆಯ ಕನಸು ಕಾಣುತ್ತಿದ್ದವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಷರಶಃ ವರವಾಗಿದೆ. ಈ ವರ್ಷ ಕನ್ನಡ ಚಿತ್ರರಂಗದ ಹಲವು ತಾರೆಯರು ತಮ್ಮ ತಮ್ಮ ಸ್ವಂತ ಕನಸಿನ ಗೂಡಿಗೆ ಕಾಲಿಟ್ಟಿದ್ದಾರೆ. ಕನ್ನಡದ ನಟಿ ಮೇಘನಾ ರಾಜ್, ಹಿರಿಯ ನಟಿ ಶ್ರುತಿ, ಕಿರುತೆರೆ ನಟಿ ಅನುಪಮಾ ಗೌಡ, ಹಿರಿಯ ನಟಿ ಸುಧಾರಾಣಿ, ಕನ್ನಡ ನಟ ಶ್ರೀನಗರ ಕಿಟ್ಟಿ, ಹಿರಿಯ ನಟಿ ತಾರಾ ಅನುರಾಧ, ಕಿರುತೆರೆ ನಟಿ ಸಂಗೀತ ಅನಿಲ್ ಈ ವರ್ಷ ತಮ್ಮ ಹೊಸ ಮನೆಗೆ ಕಾಲಿಟ್ಟರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಮ್ಮ ನೂತನ ನಿವಾಸಗಳ ಗೃಹ ಪ್ರವೇಶ ನೆರವೇರಿಸಿದ ಕನ್ನಡ ಚಿತ್ರರಂಗ ಹಾಗೂ ಕಿರುತೆರೆಯ ನಟ ನಟಿಯರ ಪಟ್ಟಿ ಇಲ್ಲಿದೆ ನೋಡಿ. ಮೇಘನಾ ರಾಜ್ ಮೊನ್ನೆ ಮೊನ್ನೆಯಷ್ಟೇ ಅಂದ್ರೆ ನವೆಂಬರ್ ತಿಂಗಳಲ್ಲಿ ಸ್ಯಾಂಡಲ್ವುಡ್ನ ಜನಪ್ರಿಯ ನಟಿ ಮೇಘನಾ ರಾಜ್ ಸರ್ಜಾ ಹೊಸ ಮನೆಗೆ ಕಾಲಿಟ್ಟರು. ಚಿರು ಆಸೆಯಂತೆ ನೂತನ ನಿವಾಸಕ್ಕೆ ಮೇಘನಾ ರಾಜ್ ಸರ್ಜಾ ಒಡತಿಯಾದರು. ತಮ್ಮ ಹೊಸ ಮನೆಯ ಗೃಹ ಪ್ರವೇಶವನ್ನ ಮೇಘನಾ ರಾಜ್ ನೆರವೇರಿಸಿದರು. ತಮ್ಮ ಹೊಸ ಮನೆಗೆ ತಮ್ಮ ಹೆಸರು ಹಾಗೂ ಪುತ್ರನ ಹೆಸರನ್ನ ಸೇರಿಸಿ ಮೇಘನಾ ರಾಜ್ ಬರೆಸಿದ್ದಾರೆ. ಹಿರಿಯ ನಟಿ ಶ್ರುತಿ ಈ ತಿಂಗಳು ಅಂದ್ರೆ ಡಿಸೆಂಬರ್ ಆರಂಭದಲ್ಲಿ ಕನ್ನಡದ ಜನಪ್ರಿಯ ನಟಿ ಶ್ರುತಿ ಹೊಸ ಮನೆಗೆ ಕಾಲಿಟ್ಟರು. ತಮ್ಮ ನೂತನ ನಿವಾಸದ ಗೃಹ ಪ್ರವೇಶ ಕಾರ್ಯಕ್ರಮವನ್ನ ನಟಿ ಶ್ರುತಿ ನೆರವೇರಿಸಿದ್ರು. ನಟಿ ಶ್ರುತಿ ಅವರ ಹೊಸ ಮನೆಯ ಗೃಹ ಪ್ರವೇಶ ಸಮಾರಂಭಕ್ಕೆ ಕನ್ನಡ ಚಿತ್ರರಂಗದ ಸ್ಟಾರ್ ಕಲಾವಿದರು, ಕಿರುತೆರೆ ನಟ ನಟಿಯರು ಹಾಜರಾಗಿದ್ದರು. ಅನುಪಮಾ ಗೌಡ ಅಕ್ಕ ಧಾರಾವಾಹಿಯ ಖ್ಯಾತಿಯ ಗಿಚ್ಚಿ ಗಿಲಿಗಿಲಿ, ರಾಜಾರಾಣಿ, ನನ್ನಮ್ಮ ಸೂಪರ್ ಸ್ಟಾರ್, ಅನುಬಂಧ ಅವಾರ್ಡ್ಸ್ ನಿರೂಪಕಿ ಅನುಪಮಾ ಗೌಡ ಈ ವರ್ಷ ಹೊಸ ಮನೆಗೆ ಕಾಲಿಟ್ರು. ತಾವು ದುಡಿದ ಹಣದಲ್ಲಿ ಹೊಸ ಮನೆಯನ್ನ ಕಟ್ಟಿಸಿ ಗೃಹ ಪ್ರವೇಶ ನೆರವೇರಿಸಿದ್ರು. ನಟಿ ಅನುಪಮಾ ಗೌಡ ತಮ್ಮ ಹೊಸ ಮನೆಗೆ ನಮ್ಮನೆ ಅಂತ ಅನುಪಮಾ ಗೌಡ ಹೆಸರಿಟ್ಟಿದ್ದಾರೆ. ಸುಧಾರಾಣಿ ಕನ್ನಡ ಚಿತ್ರರಂಗದ ಹಿರಿಯ ನಟಿ, ಜನಪ್ರಿಯ ಧಾರಾವಾಹಿ ಶ್ರೀರಸ್ತು ಶುಭಮಸ್ತು ನಟಿ ಸುಧಾರಾಣಿ ಈ ವರ್ಷ ಹೊಸ ಮನೆಗೆ ಒಡತಿಯಾದ್ರು. ನೂತನ ನಿವಾಸಕ್ಕೆ ನಟಿ ಸುಧಾರಾಣಿ ಕಾಲಿಟ್ಟರು. ಸುಧಾರಾಣಿ ಅವರು ತಮ್ಮ ನೂತನ ನಿವಾಸಕ್ಕೆ ಆಲಯಂ ಅಂತ ಹೆಸರಿಟ್ಟಿದ್ದಾರೆ. Bhavana Belagere, Srinagar Kitty. Bigg Boss Kannada ಸ್ಪರ್ಧಿ ಲೇಖಕಿ ಭಾವನಾ ಬೆಳಗೆರೆ ಹಾಗೂ ಕನ್ನಡ ನಟ ಶ್ರೀನಗರ ಕಿಟ್ಟಿ ಅವರು ಇದೇ ವರ್ಷ ಹೊಸ ಮನೆಗೆ ಕಾಲಿಟ್ಟರು. ತಮ್ಮ ಮನೆಗೆ ಗುಡ್ಡಿ ಮನೆ ಅಂತ ದಂಪತಿ ಹೆಸರಿಟ್ಟಿದ್ದಾರೆ. ತಮ್ಮ ಪುತ್ರಿಯನ್ನ ಪ್ರೀತಿಯಿಂದ ಭಾವನಾ ಬೆಳಗೆರೆ ಹಾಗೂ ಶ್ರೀನಗರ ಕಿಟ್ಟಿ ಗುಡ್ಡಿ ಅಂತ ಕರೀತಾರಂತೆ. ಹೀಗಾಗಿ ತಮ್ಮ ಕನಸಿನ ಕೂಸಿಗೆ ಗುಡ್ಡಿ ಮನೆ ಅಂತಲೇ ನಾಮಕರಣ ಮಾಡಿದ್ದಾರೆ. ಹಿರಿಯ ನಟಿ ತಾರಾ ಅವರು ಹಿರಿಯ ನಟಿ ತಾರಾ ಸಹ ಈ ವರ್ಷ ಹೊಸ ಮನೆಗೆ ಕಾಲಿಟ್ರು.
ನಟಿ ತಾರಾ ಅವರ ಹೊಸ ಮನೆಯ ಗೃಹ ಪ್ರವೇಶ ಕಾರ್ಯಕ್ರಮಕ್ಕೆ ಕನ್ನಡದ ನಟ ನಟಿಯರು, ಕಿರುತೆರೆ ತಾರೆಯರು ದಂಡೆದ್ದೇ ಬಂದಿದ್ರು. ಸಂಗೀತಾ ಸುನೀಲ್. ಕನ್ನಡ ಚಿತ್ರರಂಗ ಹಾಗೂ ಕಿರುತೆರೆ ಎರಡರಲ್ಲೂ ಜನಪ್ರಿಯತೆ ಪಡೆದಿರುವ ನಟಿ ಸಂಗೀತಾ ಬದುಕು ದಂಡಪಿಂಡಗಳು, ಜಗಳ ಗಂಟಿಯರು, ಸೇವಂತಿ, ಇಂತಿ ನಿಮ್ಮ ಆಶಾ ಮುಂತಾದ ಹಿಟ್ ಸೀರಿಯಲ್ಗಳಲ್ಲಿ ಮಿಂಚಿರುವ ನಟಿ ಸಂಗೀತಾ ಅನಿಲ್ ಈ ವರ್ಷ ಹೊಸ ಮನೆ ಖರೀದಿಸಿದರು. ತಮ್ಮ ನೂತನ ನಿವಾಸದ ಗೃಹ ಪ್ರವೇಶ ಸಮಾರಂಭವನ್ನ ನಟಿ ಸಂಗೀತಾ ಅನಿಲ್ ಈ ವರ್ಷ ನೆರವೇರಿಸಿದ್ದಾರೆ. ಶೋಭಾ ಶೆಟ್ಟಿ. ಅಗ್ನಿಸಾಕ್ಷಿ ಬಿಗ್ ಬಾಸ್ ತೆಲುಗು ಏಳು ಶೋ ಖ್ಯಾತಿಯ ಶೋಭಾ ಶೆಟ್ಟಿ ಹೈದರಾಬಾದ್ನಲ್ಲಿ ಹೊಸ ಮನೆ ಖರೀದಿಸಿದ್ರು. ಹೈದರಾಬಾದ್ನ ಅಪಾರ್ಟ್ಮೆಂಟ್ ಒಂದರಲ್ಲಿ ಶೋಭಾ ಶೆಟ್ಟಿ ಅವರು ಹೊಸ ಫ್ಲಾಟ್ ಕೊಂಡ್ಕೊಂಡ್ರು. ಇದೇ ವರ್ಷ ಗೃಹ ಪ್ರವೇಶ ಕೂಡ ನೆರವೇರಿಸಿದ್ದಾರೆ. Raghu wine store. Bigg Boss Kannada season ಎಂಟು ಶೋನಲ್ಲಿ ಸ್ಪರ್ಧಿಸಿದ್ದ ರಘು ವೈನ್ ಸ್ಟೋರ್ ಅವರು ಈ ವರ್ಷ ಹೊಸ ಮನೆಗೆ ಅಡಿಯಿಟ್ಟರು. ತಮ್ಮ ಮನೆಗೆ ಮೈಸೂರು ಅಂತ ರಘು ವೈನ್ ಸ್ಟೋರ್ ಹೆಸರಿಟ್ಟಿದ್ದಾರೆ. ಅಜಯ್ ರಾವ್. ಸ್ಯಾಂಡಲ್ವುಡ್ನ ಕೃಷ್ಣ ಅಜಯ್ ರಾವ್ ಸಹ ಈ ವರ್ಷ ಹೊಸ ಮನೆಯನ್ನ ಖರೀದಿ ಮಾಡಿದ್ರು. ತಮ್ಮ ನೂತನ ನಿವಾಸದ ಗೃಹ ಪ್ರವೇಶ ಕಾರ್ಯಕ್ರಮವನ್ನ ಅಜಯ್ ರಾವ್ ನೆರವೇರಿಸಿದ್ರು. ತಮ್ಮ ಮನೆಗೆ ಕೃಷ್ಣ ಶಿಖರ ಅಂತ ಅಜಯ್ ರಾವ್ ಹೆಸರಿಟ್ಟಿದ್ದಾರೆ. ಕನ್ನಡ ಚಿತ್ರರಂಗದ ಗಣ್ಯರು ಅಜಯ್ ರಾವ್ ಗೃಹ ಪ್ರವೇಶ ಸಮಾರಂಭದಲ್ಲಿ ಭಾಗಿಯಾಗಿದ್ರು. ಪ್ರಿಯಾಂಕಾ ಚಿಂಚೋಳಿ. ಹರಹರ ಮಹಾದೇವ ಧಾರಾವಾಹಿ ಸೇರಿದಂತೆ ಕನ್ನಡದ ಕೆಲ ಧಾರಾವಾಹಿಗಳಲ್ಲಿ ನಟಿಸಿದ್ದ ಪ್ರಿಯಾಂಕಾ ಚಿಂಚೋಳಿ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊಸ ಮನೆಗೆ ಕಾಲಿಟ್ಟರು. ಬೆಂಗಳೂರಿನಲ್ಲಿ ಪ್ರಿಯಾಂಕಾ ಪತಿ ರಾಕೇಶ್ ಅವರು ಹೊಸ ಮನೆ ಖರೀದಿಸಿದ್ದು ಗೃಹ ಪ್ರವೇಶ ನೆರವೇರಿಸಿದ್ದಾರೆ. ಮೇಘನಾ ಶಂಕರಪ್ಪ. ಸೀತಾರಾಮ ಸೀರಿಯಲ್ ನಟಿ ಮೇಘನಾ ಶಂಕರಪ್ಪ ಅವರು ಹೊಸ ಮನೆಗೆ ಅಡಿಯಿಟ್ಟರು. ತಮ್ಮ ನೂತನ ನಿವಾಸದ ಗೃಹ ಪ್ರವೇಶವನ್ನ ಸಹ ನೆರವೇರಿಸಿದ್ದಾರೆ. ಸಂಯುಕ್ತ ಹೆಗ್ಡೆ. ಕಿರಿಕ್ ಪಾರ್ಟಿ ಸಿನಿಮಾ ನಟಿ ಸಂಯುಕ್ತ ಹೆಗ್ಡೆ ಸಹ ಇದೇ ವರ್ಷ ಹೊಸ ಮನೆಯನ್ನ ಖರೀದಿ ಮಾಡಿ ಗೃಹ ಪ್ರವೇಶವನ್ನ ನೆರವೇರಿಸಿದ್ದಾರೆ. Sonu Srinivas Gowda. Bigg Boss Kannada O T T ಒಂದು ಸ್ಪರ್ಧಿ ಸೋನು ಶ್ರೀನಿವಾಸ್ ಗೌಡ ಅವರ ಹೊಸ ಮನೆಯ ಗೃಹ ಪ್ರವೇಶ ಸಮಾರಂಭ ಈ ವರ್ಷವೇ ನೆರವೇರಿತು. ಭವ್ಯವಾದ ಕಂಬದ ಮನೆಗೆ ಸೋನು ಶ್ರೀನಿವಾಸ್ ಗೌಡ ಒಡತಿಯಾಗಿದ್ದು, ಕುಟುಂಬಸ್ಥರೆಲ್ಲ ಸೇರಿ ಗೃಹ ಪ್ರವೇಶ, ಪೂಜೆ, ಹೋಮವನ್ನ ನೆರವೇರಿಸಿದ್ದಾರೆ.